ಆ ಜಿಲ್ಲೆಯಲ್ಲಿ ಇತ್ತೀಚೆಗೆ ಕಳ್ಳರ ಹಾವಳಿ ಹೆಚ್ಚಾಗಿದೆ. ಅದರಲ್ಲೂ ಚಿಕ್ಕ ಮಕ್ಕಳಂತೂ ದೊಡ್ಡವರಿಗೆ ಮಂಕುಬೂದಿ ಎರಚಿ ಹಣ ಲಪಟಾಯಿಸ್ತಿದ್ದಾರೆ. ಆದರೆ ಕಳ್ಳರನ್ನ ಹೆಡೆಮುರಿ ಕಟ್ಟಬೇಕಾದ ಪೊಲೀಸರು ಆರಾಮಾಗಿದ್ದಾರೆ ಅನ್ನೋ ಗಂಭೀರ ಆರೋಪಕ್ಕೆ ಗುರಿಯಾಗಿದ್ದಾರೆ.
ಈ ದೃಶ್ಯವನ್ನ ಗಮನವಿಟ್ಟು ನೋಡಿ. ಏನು ಅರಿಯದ ಮುಗ್ಧನಂತೆ ಗಿರಾಕಿ ಅಂಗಡಿ ಬಳಿ ನಿಂತಿರೋ ಈ ಬಾಲಕ ಹಣವನ್ನ ಹೇಗೆ ಕಳ್ತನ ಮಾಡ್ತಾನೆ ಅಂತ. ಕಿರಾಣಿ ಸಾಮಾನು ಖರೀದಿಸಲು ಜನ ಅಂಗಡಿಗೆ ಬರುವುದು ಸಾಮಾನ್ಯ. ಅದನ್ನೇ ಬಂಡವಾಳ ಮಾಡಿಕೊಂಡ ಈ ಬಾಲಕ ಹಿರಿಯ ನಾಗರಿಕರೊಬ್ಬರ ಜೇಬಿನಿಂದ ಹಣ ಕದ್ದು ಹೇಗೆ ಪರಾರಿಯಾಗ್ತಾನೆ ಅಂತ. ಹೌದು, ಈ ಘಟನೆ ನಡೆದಿರುವುದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ಪಟ್ಟಣದ ಮೋಹನ್ ಲಾಲ್ ಮೋತಿಲಾಲ್ ಕಿರಾಣಿ ಸ್ಟೋರ್ನಲ್ಲಿ. ಕಳೆದ ಡಿಸೆಂಬರ್ ಹದಿನಾಲ್ಕರಂದು ತುಮಕೂರು ಜಿಲ್ಲೆ ಸಿರಾ ತಾಲೂಕಿನ ಬೆಂಕಿ ಬಸವನಹಳ್ಳಿ ಗ್ರಾಮದ ವಿರೂಪಾಕ್ಷಯ್ಯ ಹಿರಿಯೂರಿಗೆ ಬಂದಿದ್ದಾರೆ. ಟೈಲರ್ ಕೆಲಸಕ್ಕೆ ಸಂಬಂಧಿಸಿದ ಪರಿಕರಗಳನ್ನ ಕೊಳ್ಳಲು ಚಿತ್ರದುರ್ಗಕ್ಕೆ ಹೋಗೋ ಮಾರ್ಗ ಮಧ್ಯೆ ಮಗನಿಗೆ ದವಸ ಧಾನ್ಯ ಕೊಡಿಸಲು ಕಿರಾಣಿ ಅಂಗಡಿಗೆ ಆಗಮಿಸ್ತಾರೆ. ಆದ್ರೆ ಅವರ ಬಳಿ ಮೂವತ್ತಾರು ಸಾವಿರ ರೂಪಾಯಿ ಹಣವಿರುತ್ತೆ. ಫಾಲೋ ಮಾಡಿ ಸಂಚು ರೂಪಿಸಿದ್ದ ಕಳ್ಳರ ಟೀಮ್ ಹುಡುಗನನ್ನ ಕಳ್ಳತನಕ್ಕೆ ಇಳಿಸಿದ್ದಾರೆ. ಬಳಿಕ ವಿರೂಪಾಕ್ಷಿಯನ್ನ ಜೇಬಿನಲ್ಲಿದ್ದ ಅಷ್ಟು ಹಣವನ್ನ ಬಾಲಕ ಚೀಲವೊಂದನ್ನ ಅಡ್ಡು ಬಿಟ್ಕೊಂಡು ಕದ್ದು ಆರಾಮಾಗಿ ಎಸ್ಕೇಪ್ ಆಗ್ತಾನೆ. ನಂತರ ವಿರೂಪಾಕ್ಷಿಯ ಜೇಬ್ ಚೆಕ್ ಮಾಡ್ಕೊಂಡಾಗ ಹಣನೂ ಇಲ್ಲ, ಕಳ್ಳತನ ಮಾಡಿದ ಬಾಲಕನೂ ಇಲ್ಲ.
ಸರ್ಕಿಗೆ ಬಂದಿದ್ದಾನೆ, ಬ್ಯಾಗ್ ಇಟ್ಕೊಂಡಿದ್ದ. ಅದಕ್ಕೆ ನಾನು ಹಂಗೆ ಅಂದ್ಕೊಂಡು ಸುಮ್ಮನೆ ಆದೆ. ಹಂಗೆ ಅಂದ್ಕೊಂಡು ಸುಮ್ಮನೆ ಆದಾಗ ಆ ಹುಡುಗ ಏನು ಮಾಡಿದ್ದಾನೆ, ನಾನು ಚಿಲ್ಲರೆ ಇಸ್ಕೊಂಬಕ್ಕೆ ಮ್ಯಾಗ ಕೈ ಎತ್ತಿದಾಗ ಅದೇ ದುಡ್ಡನ್ನು ಮೂವತ್ತಾರೂವರೆ ಸಾವಿರ ರೂಪಾಯಿ ದುಡ್ಡನ್ನು ಎತ್ತಿದ್ದಾನೆ. ಇನ್ನು ಎರಡು ಸಾವಿರ ರೂಪಾಯಿ ಚಿಲ್ಲರೆ ಅದು ಮಾತ್ರ ನಾನು ಮ್ಯಾಗಲ್ ಜಾಬ್ಗೆ ಇಟ್ಕೊಂಡೆ. ಆಮೇಲೆ ಅರ್ಜೆಂಟ್ ಅವರು ಆಕ್ಷನ್ ತಗೊಂಡಿದ್ರೆ ಆರಾಮಾಗಿ ಹುಡುಗ ಸಿಕ್ಕೋಗನು. ಆದರೂ ಅವರು ಏನೂ ತಲೆ ಕೆಡಿಸ್ಕೊಂಬಲೇ ಇಲ್ಲ.
ಹಣ ಕಳ್ಳತನವಾಗಿರುವ ಬಗ್ಗೆ ವಿರೂಪಾಕ್ಷ ಹಿರಿಯೂರು ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಆದ್ರೆ ಪೊಲೀಸರು ಈವರೆಗೂ ಕ್ರಮ ಕೈಗೊಂಡಿಲ್ಲ. ಕಳ್ಳತನ ಪ್ರಕರಣವನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಬಾಲಕನ ಹಿಂದೆ ಕಳ್ಳರ ಗುಂಪೊಂದು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಿದೆ ಅನ್ನೋದು ಗೊತ್ತಾಗುತ್ತೆ. ಪ್ರಕರಣವನ್ನ ಪೊಲೀಸರು ಗಂಭೀರವಾಗಿ ಪರಿಗಣಿಸಬೇಕಿದೆ.
ಡಿಸೆಂಬರ್ ಹದಿನಾಲ್ಕರಂದು ನಡೆದ ಕಳ್ಳತನ ಪ್ರಕರಣದ ಕೇಸ್ ಡಿಸೆಂಬರ್ ಹತ್ತೊಂಬತ್ತರಂದು ಹಿರಿಯೂರು ಠಾಣೆಯಲ್ಲಿ ದಾಖಲಾಗಿದೆ. ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಬಾಲಕ ಕಳ್ಳತನದಲ್ಲಿ ತೊಡಗಿರುವುದು ಗಂಭೀರ ವಿಷಯವಾಗಿದ್ದು, ಈ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ.
ಒಟ್ನಲ್ಲಿ ಕಳ್ಳರ ಗುಂಪೊಂದು ಎಗ್ಗು ಸಿಕ್ಕಿಲ್ಲದೆ ಕಳ್ಳತನ ಚಟುವಟಿಕೆಯಲ್ಲಿ ತೊಡಗಿರೋದು ಈ ಪ್ರಕರಣದಿಂದ ಸಾಬೀತಾಗಿದೆ. ಅದರಲ್ಲೂ ಬಾಲಕರನ್ನ ಕಳ್ಳ ದಂಧೆಗೆ ಬಳಸಿಕೊಳ್ಳಲಾಗ್ತಿದ್ದು, ಪೊಲೀಸರು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಕಳ್ಳರ ಗುಂಪನ್ನ ಜೈಲಿಗಟ್ಟಬೇಕಿದೆ. Basavaraj, T V nine, Chitradurga.